Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ SET 2024ಗೆ ಸಂಬಂಧಿಸಿದಂತೆ ಎಕ್ಸಾಮಿನೇಷನ್ ಪ್ಯಾಟರ್ನ್ ಬಗ್ಗೆ ಡಿಸ್ಕಷನನ್ನು ಮಾಡ್ತಾ ಇದ್ದೀವಿ. ಸೊ ಕಳೆದ ವಿಡಿಯೋಗಳಲ್ಲಿ ನಾವು ಈ ಒಂದು ಅಧಿಸೂಚನೆಯ ಬಗ್ಗೆ ಮತ್ತು ಹೇಗೆ ನಾವು ಆನ್ಲೈನ್ ಅಪ್ಲಿಕೇಶನನ್ನು ಫಿಲ್ಅಪ್ ಮಾಡಬೇಕು ಎಂಬುದರ ಬಗ್ಗೆ ಡಿಸ್ಕಷನನ್ನು ಮಾಡಿದ್ದೀವಿ. ಸೊ ಅದೇ ರೀತಿ ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ kset 2024 Paper 1 ಮತ್ತು Paper 2 ಎರಡರ ಬಗ್ಗೆಯೂ ಕೂಡ ಎಕ್ಸಾಮಿನೇಷನ್ ಪ್ಯಾಟರ್ನ್ ಹೇಗಿರುತ್ತೆ ಅಂತ ಡಿಸ್ಕಷನನ್ನು ಮಾಡೋಣ. ಸೊ ಅದೇ ರೀತಿ ಇಲ್ಲಿ ನಾವು ಡಿಸ್ಕಷನ್ಗೆ ಹೋಗೋದಕ್ಕಿಂತ ಮೊದಲು ನೀವೇನಾದರೂ Karnataka SET 2024 Paper 1ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದರೆ ನಾವಿಲ್ಲಿ teaching and research aptitude paper 1 ಸಲುವಾಗಿ ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಕ್ರ್ಯಾಶ್ ಕೋರ್ಸ್ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ. Live Classes ಕೂಡ ಇರ್ತವೆ ಮತ್ತು ರೆಕಾರ್ಡೆಡ್ ವೀಡಿಯೋಸ್ ಕೂಡ ನಿಮಗೆ ಸಿಗ್ತಾ ಇದ್ದಾವೆ. ಇದ್ರ ಜೊತೆಗೆ MCQ lecture ಕೂಡ ಲಭ್ಯವಿದೆ ಎಲ್ಲ ಯೂನಿಟ್ಸ್ಗಳ ಮೇಲೆ. ಇದ್ರ ಜೊತೆಗೆ ನಾವು 50 ಮಾಕ್ ಟೆಸ್ಟ್ಗಳನ್ನು ನಿಮಗೆ ನೀಡ್ತಾ ಇದ್ದೀವಿ. ಸೊ ನೀವೇನಾದರೂ ಎಲ್ಲ 50 ಮಾಕ್ ಟೆಸ್ಟ್ಗಳನ್ನು ಅಟೆಂಡ್ ಆದರೆ ಯಾವ ರೀತಿ ಪ್ರಶ್ನೆಗಳು ಬರ್ತಾ ಇದ್ದಾವೆ, ಸೊ ಯಾವ ರೀತಿ ಆಪ್ಷನ್ಗಳನ್ನು ನೀಡಲಾಗಿರುತ್ತೆ, ಯಾವ ರೀತಿ ಆನ್ಸರ್ ಮಾಡಬೇಕು, ಸೊ ಇದೆಲ್ಲದರ ಬಗ್ಗೆ ನಿಮಗೆ ಜ್ಞಾನ ಸಿಗ್ತಾ ಇದೆ. ಇದ್ರ ಜೊತೆಗೆ ನಾವು ಅತಿ ಕಡಿಮೆ ಸಮಯದಲ್ಲಿ ಓದಿ ಮುಗಿಸುವಂತಹ ಕಾಂಪ್ರಿಹೆನ್ಸಿವ್ ಶಾರ್ಟ್ ನೋಟ್ಸನ್ನು ಕೂಡ ಎಲ್ಲ ಯೂನಿಟ್ಗಳ ಮೇಲೆ ನಿಮಗೆ ನೀಡ್ತಾ ಇದ್ದೀವಿ. ಸೊ ಜೊತೆಗೆ 5000 ಪ್ಲಸ್ ಒಂದು MCQ PDF ಕೂಡ ನಿಮಗೆ ಸಿಗ್ತಾ ಇದೆ. ಸೊ ನೀವೇನಾದರೂ ಎಲ್ಲ ಥಿಯರಿ ಲೆಕ್ಚರ್ಸ್ ಆಗಿರ್ಬೋದು, MCQ lectures ಮತ್ತು 50 ಮಾಕ್ ಟೆಸ್ಟ್ಗಳನ್ನು ನೀವೇನಾದರೂ ಫಾಲೋ ಅಪ್ ಮಾಡಿದ್ರೆ ಪೇಪರ್ 1ನಲ್ಲಿ ನೀವು 75ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದೇ ಪಡಿತೀರಿ. ಸೊ ಇದರಿಂದ ಪೇಪರ್ 2ನಲ್ಲಿ ನೀವು 100 ಅಂಕಗಳನ್ನು ಪಡೆದರೂ ಸಾಕು, ನೀವು ಸರಳವಾಗಿ ಯಾವುದೇ ಕೆಟಗರಿ ಇದ್ದರೂ ಕೂಡ KSET clear ಮಾಡೇ ಮಾಡ್ತೀರಾ. ಸೊ ಈ ಒಂದು ಕೋರ್ಸ್ ಏನಿದೆ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ, ಅದು ಕೂಡ ಕೇವಲ 3000 ರುಪೀಸ್ನಲ್ಲಿ. ಸೊ ಇದರ ಒಂದು ಆ್ಯಕ್ಚುಯಲ್ ಪ್ರೈಸ್ ಬಂದುಬಿಟ್ಟು 3000 ರುಪೀಸ್. ಸೊ ನೀವೇನಾದರೂ ಇಮಿಡಿಯೇಟ್ಲಿ ಏನಾದರೂ ಈ ಒಂದು ಕೋರ್ಸ್ಗೆ ಜಾಯಿನ್ ಆದರೆ 1000 ರೂಪಾಯಿ ನಿಮಗೆ ಡಿಸ್ಕೌಂಟ್ ಮಾಡಿ 2000 ರೂಪಾಯಿನಲ್ಲಿ ಈ ಒಂದು ಕೋರ್ಸ್ ನಿಮಗೆ ಸಿಗ್ತಾ ಇದೆ. ಸೊ ನೀವೇನಾದರೂ ಈ ಒಂದು ಕೋರ್ಸ್ಗೆ ಜಾಯಿನ್ ಆಗಲು ಬಯಸಿದರೆ ನೀವು ಇಲ್ಲಿ ಕೊಟ್ಟಿರುವ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡ್ಬೋದು ಅಥವಾ ಕಾಲನ್ನು ಮಾಡಿ ನೀವು ಇನ್ಫಾರ್ಮೇಷನನ್ನು ಪಡಿಬೋದು. ಸೊ ಇವಾಗ ನಾವು Karnataka State Eligibility Test kset 2024, so ಇದರ ಒಂದು ಎಕ್ಸಾಮಿನೇಷನ್ ಪ್ಯಾಟರ್ನ್ಗೆ ಹೋಗುವ ಮೊದಲು ಇಂಪಾರ್ಟೆಂಟ್ ಡೇಟ್ಸ್ಗಳನ್ನು ನೋಡಿದರೆ, ಸೊ ಈ ಒಂದು KSET ಬಗ್ಗೆ ಅಫಿಷಿಯಲ್ ನೋಟಿಫಿಕೇಶನ್ ಬಂದುಬಿಟ್ಟು 13 ಜುಲೈ 2024ರಂದು ರಿಲೀಸ್ ಆಗಿದೆ. ಸೊ ಇದೆಲ್ಲವೂ ಕೂಡ ನಮಗೆ ಗೊತ್ತಿದೆ. ಇದ್ರ ಜೊತೆಗೆ ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟನ್ನು 30 ಜುಲೈ 2024ರಿಂದ ಆರಂಭವಾಗಿದೆ. ಸೊ ಲಾಸ್ಟ್ ಡೇಟ್ ಬಂದುಬಿಟ್ಟು 22 ಆಗಸ್ಟ್ 2024 ಒಳಗಡೆ ನೀವು ಅಪ್ಲೈಯನ್ನು ಮಾಡಬೇಕು. So last date to submit application fees, so fees ತುಂಬಲು 26 ಆಗಸ್ಟ್ ಟೈಮಿಂಗ್ ಇರುತ್ತೆ. ಸೊ ಈ ರೀತಿಯಾಗಿ KSET examination date ಬಂದುಬಿಟ್ಟು 24 November 2024. So the exam will be conducted on 24th November 2024. So ಇವಾಗ ನಾವು ಈ ಒಂದು ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ KSET 2024ನ ಎಕ್ಸಾಮಿನೇಷನ್ ಪ್ಯಾಟರ್ನ್ಗೆ ಬಂದರೆ, ಸೊ ನಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು Karnataka State Eligibility Test Examination ನೀವು ಏನಾದರೂ ಮುಂದೆ ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಅಪ್ಲೈ ಮಾಡಬೇಕಾದ್ರೆ ನೀವು ಯಾವುದೇ ಪ್ರೈವೇಟ್ ಕಾಲೇಜಸ್ ಆಗಿರ್ಬೋದು, ಗೌರ್ಮೆಂಟ್ ಕಾಲೇಜ್ ಆಗಿರ್ಬೋದು, ಫಸ್ಟ್ ಗ್ರೇಡ್ ಡಿಗ್ರಿ ಕಾಲೇಜಸ್ ಆಗಿರ್ಬೋದು, ಎಲ್ಲಿ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಲು ಈ ಒಂದು KSET qualification ಕಡ್ಡಾಯವಾಗಿದೆ. ಸೊ ಇದ್ರ ಜೊತೆಗೆ ನೀವು ಯಾವ ಒಂದು ಸಬ್ಜೆಕ್ಟ್ನಲ್ಲಿ ಮಾಸ್ಟರ್ ಡಿಗ್ರಿಯನ್ನ ಮಾಡಿರ್ತೀರಾ ಆ ಒಂದು ಸಬ್ಜೆಕ್ಟ್ ಮೇಲೆ ನೀವು KSET ಅನ್ನ ಬರೀಬೇಕಾಗಿರುತ್ತೆ. ಸೊ ನೀವು ಯಾವುದೇ ವಿಷಯದಲ್ಲಿ ಮಾಸ್ಟರ್ ಡಿಗ್ರಿ ಮಾಡಿರ್ಬೋದು, ಈ KSET ನಲ್ಲಿ KSET 2024 will consist of two papers, both featuring objective type multiple choice question. So ಇಲ್ಲಿ ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ಈ ಒಂದು ಪರೀಕ್ಷೆಯಲ್ಲಿ ಎರಡು ಪೇಪರ್ಗಳಿರ್ತವೆ. ಒಂದು ಪೇಪರ್ 1 ಅಂತ ಮತ್ತೆ ಇನ್ನೊಂದು ಪೇಪರ್ 2. ಎರಡು ಪೇಪರ್ನಲ್ಲಿಯೂ ಕೂಡ ಆಬ್ಜೆಕ್ಟಿವ್ ಟೈಪ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನೇ ಕೇಳಲಾಗಿರುತ್ತೆ. ಇದು ವಿವರಣಾತ್ಮಕ ಪರೀಕ್ಷೆ ಇರಲ್ಲ, ಇಲ್ಲಿ ಎಲ್ಲಾ ಪ್ರಶ್ನೆಗಳು ಕೂಡ ಮಲ್ಟಿಪಲ್ ಚಾಯ್ಸ್ನಲ್ಲಿ ಇರ್ತವೆ. So paper 1 questions will be general and designed to assess candidates teaching and research aptitude. So ಇಲ್ಲಿ ಪೇಪರ್ 1 ಬಂದ್ಬಿಟ್ಟು ಇದು ಸಂಪೂರ್ಣವಾಗಿ ಬೋಧನಾ ಮತ್ತು ಸಂಶೋಧನಾ ತರಬೇತಿಗೆ ಸಂಬಂಧಿಸಿದ್ದಾಗಿರುತ್ತದೆ. ಸೊ ಇಲ್ಲಿ ನಿಮಗೆ ಬೋಧನೆ ಮತ್ತು ಸಂಶೋಧನೆ ಆಗಿರ್ಬೋದು, ಪರಿಸರ ಆಗಿರ್ಬೋದು, ಸಂವಹನ ಆಗಿರ್ಬೋದು, data interpretation, mathematical and logical reasoning. So ಈ ವಿಷಯಗಳ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗಿರುತ್ತೆ. So it aims to evaluate reasoning ability, comprehension, divergent thinking and general awareness. So ಇದ್ರ ಜೊತೆಗೆ paper 2 will focus on the subject chosen by the candidate, featuring MCQs related to that specific subject area. So ಇನ್ನು ಪೇಪರ್ 2 ನಲ್ಲಿ ಏನಿರ್ತದಲ್ಲ ಅದು ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಸೊ ಪೇಪರ್ 2 ನಲ್ಲಿ ಓನ್ಲಿ ನಿಮ್ಮ ಸಬ್ಜೆಕ್ಟ್ ರಿಲೇಟೆಡ್ ಪ್ರಶ್ನೆಗಳನ್ನ ಕೇಳಲಾಗಿರುತ್ತೆ. ಸೊ ಇಲ್ಲಿಯೂ ಕೂಡ ಎಲ್ಲವೂ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳೇ ಆಗಿರ್ತವೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಪೇಪರ್ ಪ್ಯಾಟರ್ನ್ ಅನ್ನ ನೋಡಿದ್ರೆ ನಿಮ್ಗೆ ಇವಾಗಲೇ ಹೇಳಿದೆ ನಾನು, KSET ನಲ್ಲಿ ಪೇಪರ್ 1 ಅಂತ ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ಟಿಟ್ಯೂಡ್ ಇದೆ. ಪೇಪರ್ 2 ನಿಮ್ಮ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಆಗಿರ್ತದೆ. ಉದಾಹರಣೆಗೆ ನಾನು MA ಇನ್ ಎಕನಾಮಿಕ್ಸ್ ಮಾಡಿದ್ರೆ ಎಕನಾಮಿಕ್ ಪೇಪರ್ 2 ಬಂದ್ಬಿಟ್ಟು ಕಂಪ್ಲೀಟ್ ಎಕನಾಮಿಕ್ ಸಬ್ಜೆಕ್ಟ್ಗೆ ರಿಲೇಟೆಡ್ ಆಗಿರುತ್ತೆ. ಸೊ ಇಲ್ಲಿ ನಂಬರ್ ಆಫ್ ಕ್ವಶನ್ಸ್ ಬಂದ್ಬಿಟ್ಟು ಪೇಪರ್ 1 ನಲ್ಲಿ 50 ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಪ್ರತಿಯೊಂದು ಪ್ರಶ್ನೆಗೆ 2 ಅಂಕಗಳನ್ನ ನಿಗದಿ ಮಾಡಲಾಗಿರುತ್ತೆ. ಸೊ ಹೀಗಾಗಿ ಒಟ್ಟು ಅಂಕಗಳು 100. ನಂತರ ಈ ಒಂದು ಪೇಪರ್ 1ಗೆ 1 ಗಂಟೆಯ ಸಮಯವನ್ನು ನೀಡಲಾಗಿರುತ್ತೆ. ಸೊ 10 ಗಂಟೆಯ ಎಕ್ಸಾಮ್ ಸ್ಟಾರ್ಟ್ ಆದರೆ 10ರಿಂದ 11 ಗಂಟೆಯ ತನಕ ನೀವು ಪೇಪರ್ 1 ಅನ್ನು ಅಟೆಂಡ್ ಆಗ್ತೀರಾ. 11 ಗಂಟೆ ನಂತರ ನಿಮಗೆ ಎಕ್ಸಾಮಿನೇಷನ್ ಹಾಲ್ನಿಂದ ಹೊರಗೆ ಬರಲು ಅವಕಾಶ ಇರಲ್ಲ. ನೀವು ಅಲ್ಲೇ ಕೂತು ಆ 1 ಗಂಟೆ ತನಕ, 12ರಿಂದ 11ರಿಂದ 1 ಗಂಟೆ ತನಕ ಪೇಪರ್ 2 ಅಟೆಂಡ್ ಆಗಬೇಕಾಗತ್ತೆ. ಸೊ ಪೇಪರ್ 2 ಬಂದ್ಬಿಟ್ಟು 100 ಪ್ರಶ್ನೆಗಳನ್ನ ಇಲ್ಲಿ ನಿಮಗೆ ನೀಡಲಾಗಿರುತ್ತೆ. ಪ್ರತಿಯೊಂದು ಪ್ರಶ್ನೆಗೂ ಕೂಡ 2 ಅಂಕಗಳನ್ನು ನೀಡಲಾಗಿರುತ್ತೆ. ಸೊ ಒಟ್ಟು 200 ಅಂಕಗಳಿಗೆ ಪೇಪರ್ 2 ಕಂಡಕ್ಟ್ ಮಾಡಲಾಗುತ್ತೆ. ಸೊ ಇಲ್ಲಿ ಪೇಪರ್ 1 100 ಅಂಕಗಳಿಗೆ, ಪೇಪರ್ 2 200 ಅಂಕಗಳಿಗೆ, ಒಟ್ಟು 300 ಅಂಕಗಳಿಗೆ ಈ ಒಂದು KSET examination conduct ಆಗ್ತಾ ಇದೆ. 3 ಗಂಟೆಗಳ ಸಮಯ ನೀಡಲಾಗಿರುತ್ತೆ. ಸೊ ಯಾವಾಗಲೂ ಎಕ್ಸಾಮಿನೇಷನ್ ಟೈಮ್ ಬಂದ್ಬಿಟ್ಟು 10 AM to 1 PM. ಅದೇ ರೀತಿ ಇಲ್ಲಿ ಪೇಪರ್ 1 ಆಗಿರ್ಬೋದು ಅಥವಾ ಪೇಪರ್ 2 ಆಗಿರ್ಬೋದು, ಯಾವುದಕ್ಕೂ ಕೂಡ ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರಲ್ಲ. ಸೊ ನೀವೇನಾದರೂ ಅಂಕಗಳ ಪ್ರಶ್ನೆಗಳಿಗೆ ತಪ್ಪಾಗಿ ಉತ್ತರಿಸಿದ್ರೆ ನಿಮ್ಮ ಯಾವುದೇ ರೀತಿ ನೆಗೆಟಿವ್ ಮಾರ್ಕಿಂಗ್, ಋಣಾತ್ಮಕ ಮೌಲ್ಯಮಾಪನ ಇರೋದಿಲ್ಲ. ಸೊ ಹೀಗಾಗಿ ನೀವು ಎಲ್ಲ ಪ್ರಶ್ನೆಗಳನ್ನ ಅಟೆಂಡ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಇವಾಗ ಪೇಪರ್ 1ಗೆ ಸಂಬಂಧ paper 1 teaching and research aptitude ಅಂತ ಹೇಳಿದೆ. ಸೊ ಇದರಲ್ಲಿ 50 ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಸೊ ಈ ಪೇಪರ್ 1ನಲ್ಲಿ 10 ಯೂನಿಟ್ಗಳಿವೆ. ಒಂದು ಟೀಚಿಂಗ್ ಆಪ್ಟಿಟ್ಯೂಡ್. ಟೀಚಿಂಗ್ ಆಪ್ಟಿಟ್ಯೂಡ್ ಅಂತಂದ್ರೆ ಇದು ಕಂಪ್ಲೀಟ್ ಆಗಿ ಟೀಚಿಂಗ್ಗೆ ಸಂಬಂಧಪಟ್ಟಂತೆ, ಬೋಧನೆ ಮತ್ತು ಕಲಿಕೆ, ಟೀಚಿಂಗ್ ಅಂಡ್ ಲರ್ನಿಂಗ್ಗೆ ಸಂಬಂಧಪಟ್ಟಂತೆ. ಸೊ ಇನ್ ಡೀಟೇಲ್ ಸಿಲೆಬಸ್ ಅನ್ನ ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಸೊ ಈ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್ ಅಂತಂದ್ರೆ ವಿದ್ಯಾರ್ಥಿಗಳಲ್ಲಿರುವ ಒಂದು ಬೋಧನೆ ಕಲಿಕೆಯ ಸಾಮರ್ಥ್ಯವನ್ನು ಪರೀಕ್ಷೆ ಮಾಡುವುದಕ್ಕಾಗಿ ಈ ಒಂದು ಯೂನಿಟ್ನಿಂದ 5 ಪ್ರಶ್ನೆಗಳನ್ನ ಕೇಳಲಾಗುತ್ತೆ. 5 ಪ್ರಶ್ನೆಗಳಿಗೆ 10 ಅಂಕಗಳನ್ನ ನೀಡಲಾಗುತ್ತೆ. ಸೊ ಇಲ್ಲಿ 10 ಯೂನಿಟ್ಗಳಿರೋದ್ರಿಂದ ಪ್ರತಿಯೊಂದು ಯೂನಿಟ್ಗೂ ಕೂಡ ಈಕ್ವಲ್ ಮೌಲ್ಯವನ್ನು ಇಲ್ಲಿ ನೀಡೋದ್ರಿಂದ ಪ್ರತಿಯೊಂದು ಯೂನಿಟ್ನಿಂದ 5 ಪ್ರಶ್ನೆಗಳು ನಿಮಗೆ ಬರ್ತಾ ಇವೆ. ಸೊ ಸೆಕೆಂಡ್ ಯೂನಿಟ್ ಬಂದ್ಬಿಟ್ಟು ಇಲ್ಲಿ ರಿಸರ್ಚ್ ಆಪ್ಟಿಟ್ಯೂಡ್. ಸೊ ಈ ಒಂದು ರಿಸರ್ಚ್ ಆಪ್ಟಿಟ್ಯೂಡ್ನಿಂದನೂ ಕೂಡ ನಿಮಗೆ 5 ಪ್ರಶ್ನೆಗಳು ಬರ್ತವೆ, 10 ಅಂಕಗಳನ್ನ ನೀಡಲಾಗಿರುತ್ತೆ. ಸೊ ಥರ್ಡ್ ಒನ್ ಬಂದ್ಬಿಟ್ಟು reading comprehension. So reading comprehension ಅಂತಂದ್ರೆ ನಿಮಗೆ ಒಂದು ಪ್ಯಾರಾಗ್ರಾಫ್ ಅನ್ನ ನೀಡಲಾಗಿರುತ್ತೆ. ಆ ಪ್ಯಾರಾಗ್ರಾಫ್ ಅನ್ನ ನೀವು ಓದಿ ಅರ್ಥೈಸಿಕೊಂಡು ಆ ಪ್ಯಾರಾಗ್ರಾಫ್ನ ಒಂದು ಬೇಸ್ನ ಮೇಲೆ ನಿಮಗೆ 5 ಪ್ರಶ್ನೆಗಳನ್ನ ನೀಡಲಾಗಿರುತ್ತೆ. ಸೊ 10 ಅಂಕಗಳು. ಸೊ ಈ ಒಂದು ಪ್ಯಾರಾಗ್ರಾಫ್ನ ಪ್ರಶ್ನೆಗಳನ್ನ ಬಿಡಿಸೋದು ಸ್ವಲ್ಪ ನೀವೇನಾದ್ರೂ ಪರೀಕ್ಷೆಗಿಂತ ಮೊದಲು ಒಂದು 15ರಿಂದ 20 ಪ್ಯಾರಾಗ್ರಾಫ್ಗಳನ್ನ ನೀವೇನಾದ್ರೂ ಸರಿಯಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋದ್ರೆ ಈ 5 ಪ್ರಶ್ನೆಗಳನ್ನ ನೀವು ಸರಿಯಾಗಿ ಬಿಡಿಸ್ಕೊಳ್ಬಹುದು. ಸೊ ಅದೇ ರೀತಿ ಟೀಚಿಂಗ್ ಆಪ್ಟಿಟ್ಯೂಡ್ ಕೂಡ ನೀವು ಒಂದು ಸಾರಿ ಯಾವುದೇ ಒಂದು ಉತ್ತಮವಾದ ಪುಸ್ತಕವನ್ನು ತೆಗೆದುಕೊಂಡು ಒಂದು ಸಾರಿ ಥಿಯರಿಯನ್ನು ಸರಿಯಾಗಿ ಓದಿಕೊಂಡು ಅದ್ರ ಮೇಲೆ ಪ್ರಶ್ನೆಗಳನ್ನ ಬಿಡಿಸಿದ್ರೆ ಇದು ಕೂಡ ಇಲ್ಲಿ ಕೂಡ ನೀವು ಎಲ್ಲ ಪ್ರಶ್ನೆಗಳನ್ನ ಟಚ್ ಮಾಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಕಮ್ಯುನಿಕೇಶನ್, ಸಂವಹನ ಸಾಮರ್ಥ್ಯ. ಇದು ಕೂಡ ತುಂಬಾನೇ ಒಂದು ಸರಳವಾಗಿರುವ ಒಂದು ಯೂನಿಟ್ ಅಂತ ಹೇಳ್ಬೋದು. ಅಂದ್ರೆ ಇಲ್ಲಿ ನೋಟ್ಸ್ ತುಂಬಾ ಕಡಿಮೆ ಇರ್ತದೆ, ಬಟ್ ನೀವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಈ ಒಂದು ಸಂವಹನದ ಮೇಲೇನೂ ಕೂಡ 5 ಪ್ರಶ್ನೆಗಳನ್ನ ನೀಡಲಾಗಿರುತ್ತೆ, 10 ಅಂಕಗಳು. ನೆಕ್ಸ್ಟ್ ಬಂದ್ಬಿಟ್ಟು ಮ್ಯಾಥಮೆಟಿಕಲ್ ರೀಸನಿಂಗ್. ಸೊ ಮ್ಯಾಥಮೆಟಿಕಲ್ ರೀಸನಿಂಗ್ನಲ್ಲಿ ಆ ಬ್ಲಡ್ ರಿಲೇಷನ್ ಮೇಲೆ, ಆ ದಿಕ್ಕುಗಳ ಮೇಲೆ, ಕ್ಯಾಲ್ಕುಲೇಷನ್ಗಳ ಮೇಲೆ, ಸೊ ಪರ್ಸೆಂಟೇಜ್ ಕ್ಯಾಲ್ಕುಲೇಷನ್ ಮೇಲೆ, ಸೊ ಪ್ರಪೋರ್ಷನ್ ಮೇಲೆ, ಸೊ 5 ಪ್ರಶ್ನೆಗಳನ್ನು ನಿಮಗೆ ಕೇಳಲಾಗಿರುತ್ತೆ. ಸೊ ಇಲ್ಲಿ ಕೂಡ 10 ಅಂಕಗಳು. ನೆಕ್ಸ್ಟ್ ಬಂದ್ಬಿಟ್ಟು ಲಾಜಿಕಲ್ ರೀಸನಿಂಗ್. ಸೊ ಲಾಜಿಕಲ್ ರೀಸನಿಂಗ್ನಲ್ಲಿ ಕೂಡ ಡಿಫ್ರೆಂಟ್ ಯೂನಿಟ್ಸ್ ಇವೆ. ಸೊ ಇಲ್ಲಿ ಸಿಲೋಗಿಸಮ್ ಮೇಲೆ ಪ್ರಶ್ನೆ ಬರ್ಬೋದು, ಅದರ ಜೊತೆಗೆ ರೀಸನ್, ಆರ್ಗ್ಯುಮೆಂಟ್ಗಳ ಮೇಲೆ ಪ್ರಶ್ನೆಗಳು ಬರ್ಬೋದು. ಸೊ ಇಲ್ಲಿನೂ ಕೂಡ ನಿಮಗೆ 5 ಪ್ರಶ್ನೆಗಳನ್ನು ಕೇಳಲಾಗಿರುತ್ತೆ, ಒಟ್ಟು 10 ಅಂಕಗಳು ಇಲ್ಲಿ ನಿಗದಿಪಡಿಸಲಾಗಿರುತ್ತೆ. ಸೊ ಅದೇ ರೀತಿ ನೆಕ್ಸ್ಟ್ ಬಂದ್ಬಿಟ್ಟು ಡೇಟಾ ಇಂಟರ್ಪ್ರಿಟೇಷನ್. ಸೊ ಇಲ್ಲಿ ನಿಮಗೆ ಒಂದು ಆ ಟೇಬಲನ್ನು ನೀಡ್ಬೋದು, ಅಥವಾ ಗ್ರಾಫನ್ನು ನೀಡ್ಬೋದು, ಅಥವಾ ಪೈ ಚಾರ್ಟನ್ನು ನೀಡ್ಬೋದು, ಯಾವುದೇ ಒಂದು ಬಾರ್ ಗ್ರಾಫನ್ನು ನೀಡ್ಬೋದು. ಸೊ ಈ ರೀತಿ ಒಂದು ಮಾಹಿತಿಯನ್ನು ಕೊಟ್ಟು ಅದರ ಮೇಲೆ 5 ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಈ 5 ಪ್ರಶ್ನೆಗಳಿಗೆ 10 ಅಂಕಗಳನ್ನು ನಿಗದಿಪಡಿಸಲಾಗಿರುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ICT, information and communication technology. So ಇದರ ಮೇಲೇನೂ ಕೂಡ ನಿಮಗೆ 5 ಪ್ರಶ್ನೆಗಳನ್ನು ಕೇಳಲಾಗಿರುತ್ತೆ. ಸೊ ಇಲ್ಲಿ 10 ಅಂಕಗಳು ಈ ಒಂದು ಯೂನಿಟ್ಗೆ ಇರ್ತದೆ. ಸೊ ಅದೇ ರೀತಿ ನೆಕ್ಸ್ಟ್ ಬಂದ್ಬಿಟ್ಟು people and environment. So people and environment ಇದರ ಮೇಲೆ 5 ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ, 10 ಅಂಕಗಳು. So next higher education system, ಉನ್ನತ ಶಿಕ್ಷಣ ಪದ್ಧತಿ, governance, polity and administration. So ಈ ಒಂದು ಯೂನಿಟ್ನ ಮೇಲೆ 5 ಅಂಕ ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ, ಒಟ್ಟು 10 ಅಂಕಗಳು. ಸೊ ಈ ರೀತಿಯಾಗಿ ಪ್ರತಿಯೊಂದು ಯೂನಿಟ್ಗೂ ಕೂಡ ಈಕ್ವಲ್ ವೇಟೇಜನ್ನು ಪೇಪರ್ 1 ನಲ್ಲಿ ನೀಡಲಾಗಿದೆ. ಸೊ ಅಂದರೆ ಪ್ರತಿ ಯೂನಿಟ್ನಿಂದ 5 ಪ್ರಶ್ನೆಗಳು ಕಡ್ಡಾಯವಾಗಿ ಬಂದೇ ಬರ್ತವೆ. ಸೊ 5 ಪ್ರಶ್ನೆ ಪ್ರತಿ ಯೂನಿಟ್ನಿಂದ 10 ಅಂಕಗಳು ನಿಮಗೆ ಸಿಕ್ಕೇ ಸಿಗ್ತಾ ಇವೆ. ಸೊ ಈ ಒಂದು ಎಂಟೈರ್ ಸಿಲೆಬಸ್ ಅನ್ನು ನಾವು ಎರಡು ಪಾರ್ಟ್ ಆಗಿ ಡಿವೈಡ್ ಮಾಡ್ಕೊಳ್ಬೋದು. ಸೊ ಯಾರೆಲ್ಲ ಹೆಚ್ಚಾಗಿ ಆರ್ಟ್ಸ್ ಬ್ಯಾಕ್ಗ್ರೌಂಡ್ನಿಂದ ಇರ್ತಾರೆ ಅವರಿಗೆ ಮ್ಯಾಥಮೆಟಿಕಲ್ ಬಗ್ಗೆ ಅಷ್ಟೊಂದು ನಮ್ಮ ಸಾಮರ್ಥ್ಯವನ್ನು ಹೊಂದಿರುವುದಿಲ್ಲ. ಸೊ ಅಂಥ ವಿದ್ಯಾರ್ಥಿಗಳು ಈ mathematical reasoning, logical reasoning, data interpretation ಬಿಟ್ಟರೂ ಕೂಡ ಸೊ ಇಲ್ಲಿ ನಮಗೆ 7 ಯೂನಿಟ್ಗಳು ಸಿಗ್ತಾ ಇವೆ. ಸೊ ಅಂದರೆ 35 ಪ್ರಶ್ನೆಗಳು 70 ಅಂಕಗಳು ನಮ್ಮ ಕೈಯಲ್ಲಿರ್ತವೆ. ಸೊ ಇಲ್ಲಿ ಟೀಚಿಂಗ್ ಆಪ್ಟಿಟ್ಯೂಡ್, ರಿಸರ್ಚ್ ಆಪ್ಟಿಟ್ಯೂಡ್ ಎಲ್ಲದಕ್ಕೂ ಕೂಡ ನಾವು ಒಂದು ಸರಿಯಾದ ಉತ್ತಮವಾದ ಆ ಪುಸ್ತಕವನ್ನು ಆಯ್ಕೆ ಮಾಡಿಕೊಂಡು ಒಂದು ಸಾರಿ ಥಿಯರಿಯನ್ನು ಸರಿಯಾಗಿ ಓದಿ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಹೆಚ್ಚು ಸಾಧ್ಯವಾದಷ್ಟು ಹೆಚ್ಚಿನ ಪ್ರಶ್ನೆಗಳನ್ನು ನಾವು ಬಿಡಿಸಿದ್ರೆ ಪ್ರತಿಯೊಂದು ಯೂನಿಟ್ನಿಂದ 4 ಪ್ರಶ್ನೆಗಳನ್ನು ನಾವು ನಿಖರವಾಗಿ ಬಿಡಿಸೇ ಬಿಡಿಸ್ತೀವಿ. ಸೊ ಇನ್ನು ಒಂದೊಂದು ಪ್ರಶ್ನೆಗಳು ಸ್ವಲ್ಪ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಇರ್ತವೆ ಪ್ರತಿಯೊಂದು ಯೂನಿಟ್ನಿಂದ. ಸೊ ಅವುಗಳನ್ನು ಸ್ವಲ್ಪ ನಾವು ಕರೆಂಟ್ ಅಫೇರ್ಸ್ ನೋಡ್ಕೊಳ್ಬೇಕಾಗಿರುತ್ತೆ. ಸೊ ಇದ್ರ ಜೊತೆಗೆ ಮ್ಯಾಥಮೆಟಿಕಲ್ ರೀಸನಿಂಗ್ನಲ್ಲಿ ಒಂದೆರಡು ಪ್ರಶ್ನೆಗಳು ತುಂಬಾ ಸರಳವಾಗಿರ್ತವೆ. ಪರ್ಸೆಂಟೇಜ್ ಕ್ಯಾಲ್ಕುಲೇಷನ್ ಮೇಲೆ ಆಗಿರ್ಬೋದು, ಆ ದಿಕ್ಕುಗಳು ಬಂದರೆ ತುಂಬಾ ಸರಳವಾಗಿರ್ತವೆ. ಸೊ ಅದೇ ರೀತಿ ಲಾಜಿಕಲ್ ರೀಸನಿಂಗ್ ಕೂಡ ಇಲ್ಲಿ ಕೂಡ ಫಿಕ್ಸ್ಡ್ ಕ್ವಶನ್ಸ್ಗೆ ಸಿಲೋಗಿಸಮ್ನಿಂದ ಒಂದು ಕ್ವಶನ್ ಇದ್ದೇ ಇರ್ತದೆ. ಈ ಆರ್ಗ್ಯುಮೆಂಟ್ ಮತ್ತು ರೀಸನ್ ಇವುಗಳ ಮೇಲೂ ಸರಿಯಾಗಿ ಪ್ರಶ್ನೆಗಳು ಇದ್ದೇ ಇರ್ತವೆ. ಸೊ ನೆಕ್ಸ್ಟ್ ಡೇಟಾ ಇಂಟರ್ಪ್ರಿಟೇಷನ್ ಕೂಡ ನಾವು ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ತುಂಬಾನೇ ಸರಳವಾಗಿರುತ್ತೆ. ನಾವು ಇಲ್ಲಾಂದ್ರೆ ಒಂದು 15ರಿಂದ 20 ಪ್ರಶ್ನೆಗಳನ್ನ ಏನಾದರೂ ಡೇಟಾ ಇಂಟರ್ಪ್ರಿಟೇಷನ್ ಮೇಲೆ ಸಾಲ್ವ್ ಮಾಡಿಕೊಂಡ್ರೆ ನಾವು ಸರಳವಾಗಿ 5 ಪ್ರಶ್ನೆಗಳನ್ನ ಎಕ್ಸಾಮಿನೇಷನ್ನಲ್ಲಿ ಬಿಡಿಸ್ಕೊಳ್ಬೋದು.
ಸೊ ಇದು ಒಂದು ಪೇಪರ್ 1ನ ಪ್ಯಾಟರ್ನ್ ಆಗಿದೆ. ಅದೇ ರೀತಿ ಫ್ರೆಂಡ್ಸ್, ಈ ಪೇಪರ್ 1 ಏನಿದೆ ಅಲ್ಲ, ಎಲ್ಲರಿಗೂ ಕೂಡ ಕಂಪಲ್ಸರಿ ಆಗಿರುತ್ತೆ. ಯಾರೆಲ್ಲ KSET ಅನ್ನು ಬರೀತಾ ಇದ್ದಾರೆ, ಅದು ಯಾವುದೇ ಸಬ್ಜೆಕ್ಟ್ ಆಗಿರ್ಬೋದು, ಎಲ್ಲರೂ ಕೂಡ ಪೇಪರ್ 1ಗೆ ಅಟೆಂಡ್ ಆಗಲೇಬೇಕು. ಸೊ ಪೇಪರ್ 1 ಅಟೆಂಡ್ ಆಗಿ ನಂತರ ನೀವು ಪೇಪರ್ 2ಗೆ ಅಟೆಂಡ್ ಆಗಬೇಕಾಗುತ್ತೆ. ಸೊ ಪೇಪರ್ 2 ಎಕ್ಸಾಮಿನೇಷನ್ ಪ್ಯಾಟರ್ನ್ ಅನ್ನು ನೋಡಿದ್ರೆ, candidates who appear for the paper 1 exam will have to appear for paper 2 exam, which will be for a total number of 200 marks. So ಇಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಪೇಪರ್ 1 ಅನ್ನು ಅಟೆಂಡ್ ಆಗ್ತಾ ಇದ್ದಾರೆ 100 ಅಂಕಗಳಿಗೆ, 200 ಅಂಕಗಳಿಗೆ ಇರುವ ಪೇಪರ್ 2 ಅನ್ನು ಕೂಡ ನೀವು ಕಡ್ಡಾಯವಾಗಿ ಅಟೆಂಡ್ ಮಾಡಲೇಬೇಕಾಗುತ್ತೆ. Next, this paper consist of 100 questions and 2 hours are given to complete it. So ಇಲ್ಲಿ ಪೇಪರ್ 2ಗೆ ಅಂದರೆ ನಿಮ್ಮ ಒಂದು ಸಬ್ಜೆಕ್ಟ್ಗೆ 2 ಗಂಟೆಗಳ ಕಾಲಾವಕಾಶವನ್ನು ನೀಡಲಾಗಿರುತ್ತೆ. ಇದರಲ್ಲಿ 100 ಪ್ರಶ್ನೆಗಳನ್ನು ನಿಮಗೆ ಕೇಳಲಾಗುತ್ತೆ, 200 ಅಂಕಗಳನ್ನು ನಿಗದಿಪಡಿಸಲಾಗಿರುತ್ತೆ. ಸೊ ಪ್ರತಿ ಒಂದು ಪ್ರಶ್ನೆಗೆ 2 ಅಂಕಗಳು. ಸೊ ಇಲ್ಲಿ ಕೂಡ there is no negative marking in this paper. Paper 1ನಲ್ಲಿ ಆಗಿರ್ಬೋದು ಅಥವಾ ಪೇಪರ್ 2ನಲ್ಲಿ ಆಗಿರ್ಬೋದು, ಎರಡರಲ್ಲಿನೂ ಕೂಡ ನಿಮಗೆ ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರಲ್ಲ. ಸೊ ಇದು ಪೇಪರ್ 2ನ ಪ್ಯಾಟರ್ನ್ ಆಗಿದೆ. So minimum qualifying marks for KSET 2024. So ಹಾಗಾದರೆ KSET 2024ನಲ್ಲಿ ಕ್ವಾಲಿಫೈ ಆಗಲು, ಸರ್ಟಿಫಿಕೇಟನ್ನು ಪಡೆದುಕೊಳ್ಳಲು ನಾವು ಎಷ್ಟು ಅಂಕಗಳನ್ನು ತೆಗೆದುಕೊಳ್ಬೇಕು? To qualify for eligibility as an assistant professor, candidates need to achieve a certain aggregate score across both papers in Karnataka SET 2024. So ನೀವು ಈ KSET 2024 ಅನ್ನು ಕ್ಲಿಯರ್ ಮಾಡಿ ಸರ್ಟಿಫಿಕೇಟನ್ನು ಪಡೆದುಕೊಳ್ಬೇಕಂದ್ರೆ ಇಂತಿಷ್ಟು ಅಂಕಗಳನ್ನು ಗಳಿಸಲೇಬೇಕಂತ ನಿಯಮ ಇದೆ. So the number of candidates eligible for assistant professorship will be equal to 6% of those who appear in both papers of the KSET exam. ಅಂತಂದರೆ ಇಲ್ಲಿ KSET 2024ನಲ್ಲಿ ಜನರಲ್ ಮೆರಿಟ್ ಕೆಟಗರಿಯವರು 40%ಗಿಂತ ಹೆಚ್ಚಿನ ಅಂಕಗಳನ್ನು ಪಡೆದ್ರೆ ಅವರು ಮೆರಿಟ್ಗೆ ಎಲಿಜಿಬಲ್ ಆಗ್ತಾರೆ. SC ST category 1, category 2A, 2B, 3A, 3B, PWD ಮತ್ತು ಟ್ರಾನ್ಸ್ಜೆಂಡರ್ ಕ್ಯಾಟಗರಿಯವರು 35% ಮಾರ್ಕ್ಸ್ ಮಿನಿಮಮ್ ಮಾರ್ಕ್ಸ್ ತೆಗೆದುಕೊಳ್ಳಲೇಬೇಕು. ಆದರೆ ಜನರಲ್ನಲ್ಲಿ 40% ಮಾರ್ಕ್ಸ್ಗಳನ್ನು ಗಳಿಸಿದವರು ಮತ್ತು ಉಳಿದ ಕ್ಯಾಟಗರಿಗಳಲ್ಲಿ 35% ಮಾರ್ಕ್ ಅಂಕಗಳನ್ನು ತೆಗೆದವರು ಎಲ್ಲರಿಗೂ ಕೂಡ KSET ಸರ್ಟಿಫಿಕೇಟನ್ನು ನೀಡಲ್ಲ, ನೆನಪಿನಲ್ಲಿರಬೇಕು. ಸೊ ಯಾರೆಲ್ಲ ಎಷ್ಟು ಜನ ಕ್ಯಾಂಡಿಡೇಟ್ಸ್ ಎಲಿಜಿಬಲ್ ಆಗಿರ್ತಾರಲ್ಲ, ಅದರಲ್ಲಿ ಕೇವಲ 6%, ಹೈಯೆಸ್ಟ್ 6% ಕ್ಯಾಂಡಿಡೇಟ್ಸ್ಗೆ ಮಾತ್ರ ಈ ಒಂದು ಎಲಿಜಿಬಲ್ ಸರ್ಟಿಫಿಕೇಟ್ ಸಿಗ್ತಾ ಇದೆ. ಸೊ ಅದಕ್ಕಾಗಿ ನಾವು ಈ ಒಂದು 40% ಕ್ರಾಸ್ ಮಾಡಿದರೂ ಕೂಡ ನಮ್ಮ ಒಂದು ಹೆಸರು ಕಟ್ ಆಫ್ನಲ್ಲಿ ಇರಬೇಕು. ಉದಾಹರಣೆಗೆ 152 ಕಟ್ ಆಫ್ ಇದ್ದರೆ ನಮ್ಮ ಅಂಕಗಳು 152 ಮತ್ತು ಅದರ ಮೇಲೆ ಇರಬೇಕು. ಸೊ ಆವಾಗ ನಮಗೆ KSET eligibility certificate ಸಿಗ್ತಾ ಇದೆ. ಸೊ ಇದಿಷ್ಟು ಕರ್ನಾಟಕ ಸೆಟ್ನ ಒಂದು ಎಕ್ಸಾಮಿನೇಷನ್ ಪ್ಯಾಟರ್ನ್ ಆಗಿದೆ. ಸೊ I hope ಎಲ್ರಿಗೂ ಕೂಡ ಈ ಒಂದು ಕರ್ನಾಟಕ ಸೆಟ್ ಎಕ್ಸಾಮಿನೇಷನ್ ಪ್ಯಾಟರ್ನ್ ಅರ್ಥ ಆಗಿದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಪ್ರಯತ್ನ ಪಡ್ತಾ ಇದ್ದಾರೆ, ಎಲ್ರಿಗೂ ಆಲ್ಮೋಸ್ಟ್ ನಿಮಗೆ ಎಕ್ಸಾಮಿನೇಷನ್ ಪ್ಯಾಟರ್ನ್ ಬಗ್ಗೆ ಜ್ಞಾನ ಇರುತ್ತೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಹೊಸದಾಗಿ ಈ ಒಂದು ಎಕ್ಸಾಮಿನೇಷನನ್ನು ಬರೀತಾ ಇದ್ದಾರೆ, ಅವರಿಗೂ ಕೂಡ ಈ ಒಂದು ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಬಯಸಿದ್ದೀನಿ. ಸೊ ಅದೇ ರೀತಿ ನಾವು Karnataka SET 2024 ಸಲುವಾಗಿ ಶಾರ್ಟ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ನಿಮಗೆ ಹೇಳಿದೆ ನಾನು ಸ್ಟಾರ್ಟಿಂಗ್ನಲ್ಲಿ, ಲೈವ್ ಲೆಕ್ಚರ್ಸ್ ನೀಡ್ತಾ ಇದ್ದೀವಿ, ನೋಟ್ಸ್ ನೀಡ್ತಾ ಇದ್ದೀವಿ, MCQ lectures ನೀಡ್ತಾ ಇದ್ದೀವಿ, ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ ಕೇವಲ 3000 ರುಪೀಸ್ನಲ್ಲಿ. ನೀವೇನಾದರೂ ಇಮಿಡಿಯೇಟ್ಲಿ ಜಾಯ್ನ್ ಆದರೆ ಈ ಒಂದು ಕೋರ್ಸ್ ನಿಮಗೆ ಕೇವಲ 2000 ರೂಪಾಯಿನಲ್ಲಿ ಸಿಗ್ತಾ ಇದೆ. ಸೊ ನೀವು ಜಾಯ್ನ್ ಆಗಲು 8179138413 ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡ್ಬೋದು ಅಥವಾ ವಾಟ್ಸಪ್ ಕಾಲ್ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಬೋದು. ಸೊ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ all the best. Thank you.